ಇವತ್ತು ಏನು ಕೊಡೋದು ಇವತ್ತು ಒಂದು ಕಾಣಿಕೆಯಾಗಿ ಏನು ಕೊಡೋದು ಇವತ್ತಲ್ಲಿ ಭಾಗವಹಿಸಿದ್ದಾರೆ ಅವರ ಫಸ್ಟ್ ಲವ್ ಯಾರು ಪ್ರಿಯಾ ಅವರು ಸೆಕೆಂಡ್ ಲವ್ ಸಿನಿಮಾ ಮತ್ತು ಕ್ರಿಕೆಟ್ನ ಪೈಪೋಟಿ ಎಲ್ಲ ಇದೆ ಅವರತ್ರ ಹತ್ರ ಸಿನಿಮಾಗಳಿದೆ ಕ್ರಿಕೆಟ್ ಆಡ್ತಾ ಇದ್ದಾರೆ ಒಂದು ಅದ್ಭುತವಾದ ಒಂದು ಲೈಫ್ ಪಾರ್ಟ್ನರ್ ಇದ್ದಾರೆ ಏನು ಕೊಡೋದು ಏನು ಕೊಡೋದು ಅಂತ ಯೋಚನೆ ಮಾಡಿದಾಗ ನನಗೆ ಒಂದು ಹೊಳಿತು ಇಂಗ್ಲೆಂಡಿಂದ ಒಂದು ಡಬ್ಲ್ಯೂ ಗ್ರೇಸ್ ಡಬ್ಲ್ಯೂ ಜಿ ಗ್ರೇಸ್ ಶುರು ಮಾಡಿದಂಥ ಕ್ರಿಕೆಟು ಅವ್ರು ಆಡದಂಥ ಒಂದು ಗ್ರೇ ಬ್ಯಾಟ್ ಸಸೆಕ್ಸಿಂದ ತರಿಸಿ ಇವತ್ತು ಅವ್ರು ಕೊಡೋಣ ಅಂತ ಸನ್ಮಾನ ಮಾಡಿಕೊಳ್ಳೋಣ ಅಂತ ಇದ್ದೆ ಆದರೆ ಅವರು ಸನ್ಮಾನ ಮಾಡೋಕ್ಕೂ ಹುಡ್ತಾ ಅಲ್ಲೂ ಮತ್ತೆ ಬಯಸ್ಕೋಬೇಕು ಅಂದ್ಬಿಟ್ಟು ಬೇಡ ಈಗ ಅಂತ ಒಂದು ಪ್ರೀತಿಯ ಕಾಣಿಕೆ ಕೊಡ್ತಾ ಇದೀನಿ ನೆಕ್ಸ್ಟ್ ಮ್ಯಾಚು ಈ ಒಂದು ಬ್ಯಾಟಲ್ಲೇ ಆಡಬೇಕು ಅಂತ ಕೇಳ್ಕೊಂತೀನಿ ಎಡಿಷನ್ ಫಾರ್ ಅ ಲಿಮಿಟೆಡ್ ಎಡಿಷನ್ ಸುದೀಪ್ ಸೊ ಈ ಟ್ರೈಲರಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಅವರೇ ಫಸ್ಟ್ ಆಡಿಯನ್ಸ್ ಆಗ್ತಾರೆ ಅವರೇ ಮೊದಲನೇ ಪ್ರೇಕ್ಷಕ ಆಗ್ತಾರೆ ಗೌರಿಗೆ ಯಾಕೆ ಅಂತಂದರೆ ಆ ಆ ಥರ ಒಂದು ಬೆನ್ನೆಲು ಬಂದು ನಿಂತಿದ್ದಾರೆ ನನ್ನ ಜೀವನದಲ್ಲಿ ಹಲವಾರು ಬಾರಿ ನೋವು ನಲಿವು ಕಷ್ಟ ಸುಖ ಮತ್ತು ಖುಷಿ ಸಂತೋಷ ಎಲ್ಲ ಹಂಚ್ಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಥ್ಯಾಂಕ್ ಯು ಮತ್ತೆ ಬಹಿರಾದಕ್ಕೆ ರೆಡಿಯಾಗಿದ್ದಾರೆ ಕಾಲಿಳೋದಕ್ಕೆ ರೆಡಿಯಾಗಿದ್ದಾರೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿ ಕಾಲಿ ಒಂದು ಅವರು ಈ ಟ್ರೈಲರ್ ಬಗ್ಗೆ ಅದಕ್ಕೂ ಮುಂಚೆ ನಮ್ಮ ರಮೇಶ್ ರೆಡ್ಡಿ ಅವರು ಬಂದಿದ್ದಾರೆ ಇವತ್ತು ನಮ್ಮ ರಮೇಶ್ ರೆಡ್ಡಿ ಒಂದು ಸಪೋರ್ಟು ಮರೆಯೋಕ್ಕಾಗಲ್ಲ